ನಮಸ್ಕಾರ, welcome to JPS Creations YouTube channel. ಇಂದು ಯಾವ ಯಾವ ತಾಲೂಕಿನಲ್ಲಿ ಪ್ರತಿ 100 ಕೆಜಿ ರಾಶಿ ಅಡಿಕೆಗೆ, ಚಾಲಿ ಅಡಿಕೆಗೆ ಮತ್ತು ಇನ್ನಿತರ ವೆರೈಟಿ ಅಡಿಕೆಗೆ ಬೆಲೆ ಎಷ್ಟಿದೆ ಎಂದು ಹಾಗೂ ಕಾಳುಮೆಣಸು, ಶುಂಠಿ ಮತ್ತು ತೆಂಗಿನ ಕೊಬ್ಬರಿ ಬೆಲೆ ಎಷ್ಟಿದೆ ಎಂದು ತಿಳಿಯೋಣ ಬನ್ನಿ. ಹಾಗೆಯೇ ನಮ್ಮ ಚಾನಲ್ಗೆ ಇಂದು ಯಾರೆಲ್ಲ ಫಸ್ಟ್ ಟೈಮ್ ವಿಸಿಟ್ ಮಾಡಿರುವಿರಿ, ಡೈಲಿ ಮಾರ್ಕೆಟ್ ಅಪ್ಡೇಟ್ ಬಗ್ಗೆ ತಿಳಿದುಕೊಳ್ಳಲು ಈಗಲೇ ಸಬ್ಸ್ಕ್ರೈಬ್ ಮಾಡಿ. Shivamogga GBL minimum 29,611, maximum 37,200, average 36,016. ಹೊಸ ರಾಶಿ ಇಡಿ ಮಿನಿಮಮ್ 55,609, ಮ್ಯಾಕ್ಸಿಮಮ್ 58,799, ಆವರೇಜ್ 57,009. ರಾಶಿ ಇಡಿ ಮಿನಿಮಮ್ 53,669, ಮ್ಯಾಕ್ಸಿಮಮ್ 58,799, ಆವರೇಜ್ 55,809. ಹಸ ಮಿನಿಮಮ್ 74,240, ಮ್ಯಾಕ್ಸಿಮಮ್ 74,240, ಆವರೇಜ್ 74,240. ಚನ್ನಗಿರಿ ಹೊಸ ರಾಶಿ ಇಡಿ ಮಿನಿಮಮ್ 47,011, ಮ್ಯಾಕ್ಸಿಮಮ್ 59,031, ಆವರೇಜ್ 57,559. ಹಂಡ ಇಡಿ ಮಿನಿಮಮ್ 37,786, ಮ್ಯಾಕ್ಸಿಮಮ್ 37,786, ಆವರೇಜ್ 37,786. Davanagere ರಾಶಿ ಮಿನಿಮಮ್ 56,800, ಮ್ಯಾಕ್ಸಿಮಮ್ 57,600, ಆವರೇಜ್ 57,384. siddapura ಕೆಂಪುಗೋಟು ಮಿನಿಮಮ್ 22,300, ಮ್ಯಾಕ್ಸಿಮಮ್ 31,200, ಆವರೇಜ್ 24,319. ಕೋಕಾ ಮಿನಿಮಮ್ 20,619, ಮ್ಯಾಕ್ಸಿಮಮ್ 32,299, ಆವರೇಜ್ 26,719. ಚಾಲಿ ಮಿನಿಮಮ್ 41,819, ಮ್ಯಾಕ್ಸಿಮಮ್ 48,500, ಆವರೇಜ್ 47,499. ತಟ್ಟಿಬೆಟ್ಟೆ ಮಿನಿಮಮ್ 30,619, ಮ್ಯಾಕ್ಸಿಮಮ್ 36,899, ಆವರೇಜ್ 32,619. ರಾಶಿ ಮಿನಿಮಮ್ 45,019, ಮ್ಯಾಕ್ಸಿಮಮ್ 56,289, ಆವರೇಜ್ 53,899.
Holalkere ರಾಶಿ ಮಿನಿಮಮ್ 54,599, ಮ್ಯಾಕ್ಸಿಮಮ್ 57,991, ಆವರೇಜ್ 55,837. ಸಿದ್ದಾಪುರ ಕಾಳುಮೆಣಸು ಮಿನಿಮಮ್ 60,169, ಮ್ಯಾಕ್ಸಿಮಮ್ 64,609, ಆವರೇಜ್ 64,609. ಅರಸೀಕೆರೆ milling minimum 18,000, maximum 19,000, average 19,000. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡುವುದರೊಂದಿಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಹಾಗೂ ಇಲ್ಲಿಯವರೆಗೆ ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಷನ್ ಮಾಡಿ. ಇದರಿಂದ ನಾವು ನಮ್ಮ ಚಾನೆಲ್ಗೆ ಹಾಕುವ ಪ್ರತಿ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬಹುದು. Thank you.